Hi friends, welcome to Anudina with Anuroopa. ಇವತ್ತು ನಾನು ಮನೆಯಲ್ಲೇ ಸುಲಭವಾಗಿ ಮಾಡುವಂತಹ ಚಾಕಲೇಟ್ ಐಸ್ ಕ್ರೀಮ್ ಹೇಗೆ ಮಾಡೋದು ಅಂತ ಹೇಳ್ತೇನೆ. ಯಾವುದೇ ಕಂಡೆನ್ಸ್ಡ್ ಮಿಲ್ಕ್, ಕಾರ್ನ್‌ಫ್ಲೋರ್, ಮೈದಾ ಅಥವಾ ಕೊಕ್ಕೋ ಪೌಡ್ರ್ ಅಥವಾ ಚಾಕ್ಲೇಟ್ ಇಲ್ಲದೆ ಮನೆಯಲ್ಲೇ ಈಸಿಯಾಗಿ ಕ್ರೀಮಾಗಿ ಇರುವಂತಹ ತುಂಬ ರುಚಿಯಾಗಿರುವ ಚಾಕ್ಲೇಟ್ ಐಸ್ ಕ್ರೀಮ್ ಹೇಗೆ ಮಾಡೋದು ಅಂತ ಹೇಳ್ತೇನೆ. ಮಾಡಲಿಕ್ಕೂ ಸುಲಭ, ತುಂಬ ಟೇಸ್ಟಿ ಹಾಗೂ ಮಕ್ಕಳು ತುಂಬ ಇಷ್ಟಪಡ್ತಾರೆ. ಈ ಬೇಸಿಗೆಯಲ್ಲಂತೂ ನೀವು ಇದನ್ನು ಮನೆಯಲ್ಲಿ ಮಾ ಟ್ರೈ ಮಾಡಿದರೆ ತುಂಬ ಈಸಿಯಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಎಂಟರಿಂದ ಹತ್ತು ಬಾದಾಮಿಯನ್ನು ನೆನೆಸಿಟ್ಕೊಂಡಿದ್ದೇನೆ. ಹಾಗೆ ಅದರ ಸಿಪ್ಪೆ ತೆಗೆದು ಹಾಗೆ ಎಂಟರಿಂದ ಹತ್ತು ಗೋಡಂಬಿಯನ್ನು ಹಾಲಲ್ಲಿ ನೆನೆಸಿಟ್ಕೊಂಡಿದ್ದೇನೆ. ಈಗ ಇವುಗಳೆಲ್ಲವನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಸ್ವಲ್ಪ ಹಾಲು ಹಾಕಿ ನುಣ್ಣಗೆ ಅರ್ತ್ಕೊಳ್ಳುವ. ಇದು ಒಳ್ಳೆ ರುಚಿನೂ ಕೊಡುತ್ತೆ, ಹಾಗೆ ಐಸ್ ಕ್ರೀಮಿಗೆ ಅದರ ಟೆಕ್ಸ್ಚರ್ ಸ್ವಲ್ಪ ದಪ್ಪಕ್ಕಿರುವ ಹಾಗೆಯೂ ಮಾಡುತ್ತೆ ಇದು. ನೋಡಿ, ಈಗ ಇದಕ್ಕೆ ಅರ್ಧ ಲೋಟೆ Milk Powder, ಹಾಲಿನ ಪುಡಿ, ಅರ್ಧ ಲೋಟೆ ಸಕ್ಕರೆ ಹಾಕಿ ಮಿಕ್ಸಿಯಲ್ಲಿ ಒಂದೆರಡು ರೌಂಡ್ ರನ್ ಮಾಡಿ. ನೀವು ಹಾಗೇ ಹಾಕ್ಬೋದು. ಹೀಗೆ ಮಾಡಿದರೆ ನಿಮಗೆ ಸಕ್ಕರೆ ಮತ್ತು ಹಾಲಿನ ಪುಡಿ ಬೇಗ ಮೆಲ್ಟ್ ಆಗುತ್ತೆ. ಈಗ ನಾನು ಎರಡು ಲೋಟ ಹಾಲು ಕಾಯಿಸಿಟ್ಕೊಂಡಿದ್ದೇನೆ. ಲೋಟ ಮೆಜರ್ಮೆಂಟ್ ಸಕ್ಕರೆ ಮತ್ತು ಹಾಲಿನ ಪುಡಿ ತಗೊಂಡ ಲೋಟದ್ದೇ ಮೆಜರ್ಮೆಂಟ್. ಈಗ ಇದನ್ನು ನಾನು ಬಿಸಿ ಆಗ್ಲಿಕ್ಕೆ ಇಡ್ತೇನೆ. ಈಗ ಇದಕ್ಕೆ ನಾವು ಅರ್ದಿಟ್ಕೊಂಡಿರುವ ಗೋಡಂಬಿ ಬಾದಾಮಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಐದು ನಿಮಿಷ ಸಣ್ಣ ಉರಿಯಲ್ಲಿ ನೀವು ಕುದಿಸಿ. ಸ್ವಲ್ಪ ಇದು ಕನ್ಸಿಸ್ಟೆನ್ಸಿ ಇದು ಸ್ವಲ್ಪ ದಪ್ಪಕ್ಕೆ ಬರುತ್ತೆ ಅಲ್ಲಿ ತನಕ. ಹಾಲು ಕೂಡ ನೀರು ಹಾಕದೆ ಕಾಯಿಸಿಟ್ಟಿರುವ ಹಾಲು ಇದು, ಗಟ್ಟಿ ಹಾಲು. ನೋಡಿ, ಸ್ವಲ್ಪ ದಪ್ಪ ಆಯಿತು ಈಗ. ಈಗ ಇದಕ್ಕೆ ಅರ್ಧ ಲೋಟದಷ್ಟು ಬೋರ್ನ್ವಿಟಾ ಪೌಡರ್ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಚಾಕ್ಲೇಟನ್ನು ಮೆಲ್ಟ್ ಮಾಡಿ ಕೂಡ ಮಿಕ್ಸ್ ಮಾಡ್ಬೋದು, ಇಲ್ಲ ಕೊಕ್ಕೋ ಪೌಡ್ರನ್ನು ಹಾಕ್ಬೋದು. ನಾನು ಬೋರ್ನ್ವಿಟಾ ಪೌಡ್ರ್ ಹಾಕಿ ಅದನ್ನು ಮಿಕ್ಸ್ ಮಾಡ್ತೀನಿ. ಅದು ಜಸ್ಟ್ ಮಿಕ್ಸ್ ಆಗುವ ತನಕ ಮಾತ್ರ ಕುದಿಸಿ, ಜಾಸ್ತಿ ಹೊತ್ತು ಕುದಿಸ್ಬಾರ್ದು. ಯಾಕಂತ ಹೇಳಿದ್ರೆ ಅದು ಒಂಥರ ಕಹಿ ಫ್ಲೇವರ್ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅದಕ್ಕೆ.
ಸಾಕು. ಈಗ ಗ್ಯಾಸ್ ಆಫ್ ಮಾಡಿದ್ದೇನೆ. ಈಗ ಇದು ಸಂಪೂರ್ಣ ತಣ್ಣಗಾದ ಮೇಲೆ ನಾನು ಇದನ್ನು ಫ್ರೀಝರಲ್ಲಿ ಇಡ್ತೇನೆ. ನಾನು ಒಂದು ಎರಡು ಮೂರು ಗಂಟೆ ಫ್ರೀಝರಲ್ಲಿ ಇಡ್ತೇನೆ. ಫ್ರೀಝರಲ್ಲಿ ಇಟ್ಟಾದಮೇಲೆ ಎರಡು ಮೂರು ಗಂಟೆ ಆದಮೇಲೆ ಅದನ್ನು ಹೊರಗೆ ತೆಗೆದು ಮಿಕ್ಸಿ ಜಾರಲ್ಲಿ ಹಾಕಿಬಿಟ್ಟು ನುಣ್ಣಗೆ ಅರೆದು ಇನ್ನೊಂದು ಸಲ ನಾನು ಫ್ರೀಝರಲ್ಲಿ, ಹಾಗೆ ಒಂದು ಎರಡು ಸಲ ನೀವು ಫ್ರೀಝರಲ್ಲಿಟ್ಟು ಅರೆದು ಪುನೊಮ್ಮೆ ನೀವು ಫ್ರೀಝರಲ್ಲಿಟ್ಟು ಹಾಗೆ ಮಾಡಬೇಕು, ಒಂದು ಎರಡರಿಂದ ಮೂರು ಸಲ. ಅದು ಯಾಕೆ ಅಂತ ಹೇಳಿದರೆ ಅದರ ಟೆಕ್ಸ್ಚರ್ ಸ್ಮೂತಾಗಿ ಬರಲಿ ಅಂತ ಅಷ್ಟೇ. ನಿಮ್ಮ ಐಸ್ ಕ್ರೀಮ್ ರೆಡಿ ಇದೆ, ಈ ಥರನೇ ಬರುತ್ತೆ. ನಾನು ಸ್ವಲ್ಪ ಜಾಸ್ತಿನೇ ಹೊರಗಡೆ ಇಟ್ಟಿದ್ದೀನಿ, ಆದ್ದರಿಂದ ಕೆಳಗಿನ ಭಾಗ ಎಲ್ಲ ಸ್ವಲ್ಪ ಸ್ವಲ್ಪ ಸಾಫ್ಟಾಗಿದೆ. ಓಕೆ ನೋಡಿ, ಹೀಗೆ ರೌಂಡ್ ರೌಂಡ್ ಸ್ಕೂಪ್ ಥರ ಹಾಕಿಬಿಟ್ಟು ಅದರ ಮೇಲೆ ಗಾರ್ನಿಷಿಂಗ್ಗೆ ಚೊಕೊ ಚಿಪ್ಸ್ ಹಾಕ್ತಾಯಿದ್ದೀನಿ. ತುಂಬ ಟೇಸ್ಟಿ, ಸಾಫ್ಟಾಗಿ ಸ್ಮೂತಾಗಿರುತ್ತೆ. ಶಾಪಲ್ಲಿ ಸಿಗುವ ಐಸ್ ಕ್ರೀಮ್ ಪಾರ್ಲರಲ್ಲಿ ಸಿಗುವ ಐಸ್ ಕ್ರೀಮ್ ಥರನೇ ಇರುತ್ತೆ, ಅದಕ್ಕಿಂತಲೂ ಟೇಸ್ಟಿಯಾಗಿರುತ್ತೆ. ಅದರ ಮೇಲೆ ಇದು ಹೆಲ್ದಿ ಕೂಡ, ಮನೆಯಲ್ಲೇ ಮಾಡಿರೋದ್ರಿಂದ ಕಂಡೆನ್ಸ್ಡ್ ಮಿಲ್ಕ್, ಮೈದಾ, ಕಾರ್ನ್‌ಫ್ಲೋರ್ ಏನೂ ಇಲ್ಲದೆ ಮಾಡಿರೋದು. ನೋಡಿ ಎಷ್ಟು ಸ್ಮೂತಾಗಿ ಎಷ್ಟು ಚೆನ್ನಾಗಿದೆ. ನಿಮಗೆ ನನ್ನ ಈ ರೆಸಿಪಿ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೇನೆ. ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ನೀವು ಮನೆಯಲ್ಲಿ ಇದನ್ನು ಟ್ರೈ ಮಾಡಿ ಹೇಗಾಗಿದೆ ಅಂತ ಫೀಡ್ಬ್ಯಾಕ್ ಕೊಡಲಿಕ್ಕೆ ಮರಿಬೇಡಿ. ಫೀಡ್ಬ್ಯಾಕ್ ಕಾಯ್ತಾ ಇರ್ತೇನೆ. ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ನೆಕ್ಸ್ಟ್ ಟೈಮ್ ಹೊಸ ರೆಸಿಪಿ ಜೊತೆ ನಿಮ್ಮನ್ನು ಭೇಟಿ ಆಗ್ತೇನೆ. ಅಲ್ಲಿ ತನಕ ಧನ್ಯವಾದಗಳು.